ಯಾಕ ಮಾಮಿಯರು ಲೇಟ್ ಮಾಡ್ಯಾರಲ್ಲ ಬರಕ?
ಹೌದು ನೋಡು, ಏನಾರ ಕೆಲಸ ಇರಬೇಕು, ಇಲ್ಲಾಂದ್ರೆ ಜಲ್ದಿ ಬರೋರು ಅವರು, ಹೇಳ್ಸ್ಕೊಳಂಗಿಲ್ಲ ಯಾರ ಕೈಲಿ. ಅಂದಂಗೆ ಅವತ್ತು ದಾಸರ ಬಗ್ಗೆ ಬರೀದು ಕಾಂಪಿಟೇಷನ್ ಇಟ್ಟಿದ್ರಲ್ಲ ರಾಯರ ಮಠದಾಗ, ನಿನಗ ಸೆಕೆಂಡ್ ಬಂತಲ್ಲ ಕೀರ್ತಿ? ಹ್ಞೂ, ನನಗೆ ಬಂತ್ರಿ ಅದು. ನಾನು ಪುರಂದರ ದಾಸರದು ಓದ್ಕೊಂಡು ಹೋಗಿನಿವ, ಅದು ಜಗನ್ನಾಥ ದಾಸರದ್ದು ಹಾಕ್ಬಿಟ್ಟಾರ. ಆ ಬುಕ್ಕ ಕೊಟ್ಟಿರ್ತಾರೆ ಬಿಡು, ಎಲ್ಲ ಹುಡುಕಿ ಇದ್ರೊಳಗಿನ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮೇನ್ ಮೇನ್ ಪಾಯಿಂಟ್ಸ್ ಬರೀರಿ ಅಂತೇಳಿ ಹೇಳಿರ್ತಾರೆ. ನಮಗೆಲ್ಲ ಅಷ್ಟು ತಲೆ ಓಡ್ತದೆ.
ಮತ್ತೆ ಹೆಂಗೆ ಮಾಡಿದೆ ಅಂದ್ರೂ ಸೆಕೆಂಡ್ ತೊಗೊಂಡು ಬಂದಿ ಬಿಡ.
ಮತ್ತೇನಾಯ್ತು ರೀ, ಅಲ್ಲಿ ನಮ್ಮ ತಂಗಿ ಮನೆ ಅದ. ನಾನು ಏನು ಐಡಿಯಾ ಮಾಡಿದೆ, ಬಡ ಬಡ ನಮ್ಮ ತಂಗಿನ ಕರೆಸಿದೆ ಬಾ ಅಂತೇಳಿ. ಆಕಿನ ಕೈ ಫಾಸ್ಟ್ ಆಗ್ತದೆ ರೀ, ದಿನ ಒಂದು ಸ್ವಲ್ಪ ಕಂಪ್ಯೂಟರ್ ವರ್ಕ್ ಆಫೀಸ್ ವರ್ಕ್ ಮಾಡ್ತಾಳಲ್ಲ, ಹಾಗಾಗಿ ಆಕಿನ ಕೈ ಜಾಸ್ತಿ ಫಾಸ್ಟ್ ಇರ್ತದೆ. ನೀ ಬರೆದು ಕೊಡು, ನಾ ಏನೇನು ಅನ್ನೋದು ಹೇಳ್ತೀನಿ ಅಂತ ಅಂದೆ ಆಕಿಗೆ. ಬಡ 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 ಬರೆದು ಕೊಟ್ಲು, ಹಂಗಾಗಿ ಸೆಕೆಂಡ್ ಬಂತು.
ಹೌದಾ, ಅದೇ ಅಂತೀನವ. ಏನೇ ಅಲ್ಲಿ ನಮ್ಮ ಮಂಡಳಿ ಹೆಸರು ಬಂತಲ್ಲ ತಗೋ, ಯಾರು ಬರೆಯಲ್ರಕ್ಕ. ಹೌದಿಲ್ಲ, ನಿಮ್ಮ ತಂಗಿಗೆ thanks ಹೇಳ್ಬೇಕು ನೋಡು ಮೊದಲು. ಹೌದು ನೋಡ್ರಿ, ನಾನು ಅಲ್ಲೇ ಇದ್ನಲ್ಲ, ಎಷ್ಟು ಫಾಸ್ಟ್ ಬರ್ದಲ್ಲ ನೀನು. ಆಕೆ ಏನೋ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ ನೋಡಿದ್ರೆ. ಆಕೆ ಭಜನಾ ಮಂಡಳಿಯಾಗನೇ ಇಲ್ರಿ.
ನೋಡು, ಹಿಂಗೆ ಆತದ. ನಮ್ಮ ಭಜನಾ ಮಂಡಳಿಯಾಗ ಇರ್ತೀವಿ ಅಂದಿರ್ತೀವಿ, ಬರೇ ಮಾತಾತವ ನಮ್ಮ. ಅವ್ರು ಏನು ಮಾಡ್ತಾರ, ಮನ್ಯಾಗಿದ್ರು ಯೂಟ್ಯೂಬ್ನಾಗ ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊತಾರ. ಆಮೇಲೆ ಮನ್ಯಾಗ ಕೂತು ಹಾಡಾಡ್ತಾರ, ನಮ್ಮಂಗೆ ಬರೇ ಮಾತಾಡ್ತಿರಂಗಿಲ್ಲ. ಹೌದ್ರಿ, ಮನೆಯವ್ರು ಅನ್ನೋದನ್ನು ಒಂದೊಂದು ಸಲ ಕರೆನೇ ಅನಿಸ್ಬಿಡ್ತದ್ರಿ. ನಮ್ಮ ಭಾಷಣ ಮುಗಿದಂದನೇ ಒಂದು ತಾಸು ಬರೇ ಮಾತಾಡ್ತೀವಲ್ಲ, ಎಲ್ಲರೂ ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾರೆ ನಮ್ಮ ಮನ್ಯಾಗಂತ್ರೂ.
ಏನು ಮಾಡೋದು ಬಿಡ್ರಿ, ಮತ್ತೆ ಸಂತನ ಮನ್ಯಾಗ ಮಾಡಿರ್ತೀವಿ, ಬ್ಯಾಸರ ಆಗಿರ್ತದ. ನಾವೆಲ್ಲಾರ ಓದ್ತೀವಿ, ಬರ್ ಮಾಡ್ತೀವಿ, ಫ್ರೆಂಡ್ಸ್ ಅಂತೀವಿ, ಒಂದು ಹೊರಗೆ ಹೋಗ್ತೀವಿ, ಮತ್ತೆ ಬರ್ಬೇಕು. ಇಲ್ಲೇ ಭಜನಾ ಮಂಡಳಿ ಆಗಲ್ಲ, ಇಲ್ಲೇ ಒಂದು ತಾಸು ಟೈಮ್ ಪಾಸ್ ಮಾಡಿ ಹೋಗ್ಬಿಡ್ತೀವಿ ಅಷ್ಟೇ. ಯಾರು ಏನೇ ಹಾಕನಲ್ರಕ್ ನೋಡವ, ನಾವಂತೂ ಹಿಂಗೆ ಇರದ್ರಿ. ಹೌದ್ರವ್ವ, ಸಂತನ ಅಡಿಗೆ ಮನೆ ಅಡಿಗೆ ಮನೆ ಮಾಡಿ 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 ಬ್ಯಾಸರ ಬಿಟ್ಟಿರ್ತದ. ಈ ಕಡೆ ಗಂಡಗೊಂದು ಮಾಡಿ ಕೊಡ್ಬೇಕು, ಮಗನಿಗೆ ಒಂದು ಮಾಡಿ ಕೊಡ್ಬೇಕು, ಅತ್ತಿಗೊಂದು ಮಾಡಿ ಕೊಡ್ಬೇಕು. ಅವ್ರಿಗೆ ಪಲ್ಯ ಆಗಿದ್ದು ಇವ್ರಿಗೆ ಇಷ್ಟ ಆಗಂಗಿಲ್ಲ, ಇವ್ರಿಗೆ ಪಲ್ಯ ಆಗಿದ್ದು ಅವ್ರಿಗೆ ಇಷ್ಟ ಆಗಂಗಿಲ್ಲ. ತಲೆ ಚಿಟ್ಟಿಡ್ದು ಬಿಟ್ಟಿರ್ತದ ನೋಡಿ ನನಗಂತ್ರ.
ಹೌದು ನೋಡ್ರಿ, ನನಗೆ ಎದ್ದುಗನೆ ಮೊದಲ ಒಂದು ಪಲ್ಯದ್ದು ಒಂದು ನಾಷ್ಟದ್ದನೇ ಚಿಂತೆ ನೋಡುವ ಯವ್ವ. ಏನು ಮಾಡಲಿ ಏನು ಬಿಡಲಿ ಅನ್ನಂಗಾಗಿ ನಿನ್ನೆ ಅಂತಲೇ ಪಲ್ಯದ ಒಂದು ಸ್ವಲ್ಪ ರೆಡಿ ಮಾಡ್ಕೊಡಿನಿ ಅಂದ್ರೆ ಅವತ್ತಿನ ದಿನ ಫುಲ್ಲು ಖುಷಿ ಇರ್ತೀನಿ ರೀ. ಪಲ್ಯಕ್ಕೆ ಏನೂ ರೆಡಿ ಆಗಿರಲಿಲ್ಲ ಅಂದ್ರೆ ಅಷ್ಟು ಟೆನ್ಷನ್ ಆಗಿಬಿಡ್ತದೆ ನೋಡಿ ನನಗಂತೂ. ನಮ್ಮ ಮನ್ಯಾಗ ಅದೊಂದು ಸಮಸ್ಯೆ ಇಲ್ಲ ನೋಡ್ರಿ, ಏನು ಮಾಡಿದ್ರು ತಿಂತಾರವ್ವ ಪಾಪ. ನಮ್ಮ ಮನೆಯವ್ರು ಭಾಳ ಚಲೋ ಇದ್ದಾರೆ, ಅದೇ ಬೇಕು ಇದೇ ಬೇಕು ಒಟ್ಟು ಅನ್ನಂಗಿಲ್ಲ ನೋಡ್ರಿ.
ಹೌದಲ್ಲ, ಪುಣ್ಯ ಮಾಡಿ ಬಿಡವ್ವ ನೀನೇ. ನಮ್ಮ ಮನ್ಯಾಗ ಅದ ನೋಡವ್ವ ಯವ್ವ, ಒಬ್ಬ ಮಗನಿಗೆ ಇಷ್ಟ ಆಗಿದ್ದು ಇನ್ನೊಬ್ಬ ಮಗನಿಗೆ ಇಷ್ಟ ಆಗಂಗಿಲ್ಲ ರೀ, ಗಂಡಗೆ ಇಷ್ಟ ಆಗಿದ್ದು ಅತ್ತಿಗೆ ಇಷ್ಟ ಆಗಂಗಿಲ್ಲ. ಒಬ್ರಿಗೆ ಬಕ್ರಿ ಬೇಕು, ಒಬ್ರಿಗೆ ಚಪಾತಿ ಬೇಕು. ಏನು ಮಾಡ್ಬೇಕು ನೋಡಿ ಹಿಂಗಾದ. ಹೌದ್ರವ್ವ ಯವ್ವ, ಹುಡುಗರು ದೋಸೆ ಮಾಡಂತವ್ರಿ. ದೋಸೆ ಮಾಡೋಣನೇ ನಮ್ಮ ಮನೆಯವ್ರಿಗೆ ಅಸಿಡಿಟಿ ಆಗ್ತದ, ಅದೊಂದು ಮಾಡಿಟ್ಬಿಡ್ತಾಳ. ಮುಂಜಾನೆ ದೋಸೆ ಮಾಡ್ತಾಳ, ಮಧ್ಯಾಹ್ನಕ್ಕೆ ಪಡ್ಡು ಮಾಡ್ತಾಳ, ಸಂಜೆ ಉತ್ತಪ್ಪ ಮಾಡ್ತಾಳ ಅಂತ ನಿಂತು ಬಿಡ್ತಾನೆ. ಒಂದಿನ ಮಾಡಿರ್ತೀವಿ ಅಂದ್ರೆ ದೋಸೆ ಅಷ್ಟು ಅದ್ರಾಗ ಮುಗಿಸ್ಬೇಕಂತ ನಂದಿರ್ತದ್ರಿ. ಅದು ಜಪ್ಪಾಯಿ ಅಂದ್ರೆ ನಂಗೆ ಮಾಡಿಸ್ಕೊಡಂಗಿಲ್ಲ ಅವ್ರು. ಸಂಜೆ ಮುಂದೆ ಮತ್ತ ಬಡಿಯಬೇಕು ಬಕ್ರಿ ಚಪಾತಿಯಾರ.
ಹ್ಞೂ ರೀ, ಒಂದಿನ ದೋಸೆ ಮಾಡಿರ್ತೀವಲ್ರಿ, ಅದನ್ನೇ ಮರುದಿವ್ಸ ಒಂದು ಸ್ವಲ್ಪ ಉತ್ತಪ್ಪಗತೆ ಮಾಡಿ ಕೊಡ್ಬೇಕಂತ ಅಂತಿರ್ತೀನಿ. ಎರಡು ದಿನ ಅದೇ ಇಟ್ಟು ನೋಡಿ ನಾಷ್ಟ ಅಂತ. ನಮ್ಮ ಮನ್ಯಾಗೂ ಅದೇ ಗೋಳ್ರಿ.
ಅದಕ್ಕೆ ಪಲ್ಯ ಸಂಬಂಧ ಮೊನ್ನೆ ಟೆನ್ಷನ್ ಆಗಿ ನಾನು ಬಕ್ರಿ ಚಪಾತಿ ಅನ್ನ ಮಾಡಿರ್ತೀನಿ, ನೀವು ಪಲ್ಯಕ್ಕೆ ಹೊರಗೆ ಹಚ್ಚಿಬಿಟ್ರಿ ಆ ಕಡೆಗೆ ಹೋಟೆಲ್ಗೆ ಅಂತ ಹೇಳ್ಬಿಟ್ಟಾರಿ ಸಿಟಿಯರಿ. ಅಯ್ಯ ಬಂದ್ರಲ್ಲ ಮಾಮಿಯರನ್ನು ಬಂದ್ರು.
ಯಾಕೆ ಲೇಟ್ ಮಾಡಿದ್ರಿ ಮಾಮಿ?
ಹೌದು, ಒಂದು ಸ್ವಲ್ಪ ಲೇಟ್ ಆಯಿತು. ಮನೆಗೆ ನಾದ್ನಿ ನಾದ್ನಿ ಮಕ್ಕಳು ಅವರು ಬಂದಿದ್ರ, ಹಂಗಾಗಿ ಲೇಟ್ ಆಯಿತು.
ನಾದ್ನೀರು ಬಂದಿದ್ರಿ, ಏನು ಇರ್ತಾರ ಏನು ಹೋದ್ರಿ?
ಏ ಇಲ್ಲವ, ಹೋದ್ರು. ಈಗ ಅವ್ರನ್ನ ಕಳಿಸಿ ಈ ಕಡೆ ಬಂದಿ ನೋಡು. ನಿನ್ನ ರಾತ್ರಿನೇ ಬಂದಿದ್ರಾ, ಅಲ್ಲಿ ಮದ್ವೆಗೆ ಬಂದಿದ್ರಂತ. ಮದುವೆ ಮುಗಿಸ್ಕೊಂಡು ಬಂದು ಮಲ್ಕೊಂಡು ಮುಂಜಾನೆ ಎದ್ದು ನಾಷ್ಟ ಮಾಡ್ಬೇಕಂದೆ. ಇಲ್ರಿ ನನಗೆ ಹೋಳ್ಗೆ ತಿನ್ನಂಗೆ ಆಗ್ಯದ್ರಿ ವೈನಿ ಅಂತಂದ್ಲು. ಮತ್ತು ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡಿ ಊಟ ಮಾಡಿಸಿ ಈಗ ಕಳಿಸಿದ್ ನೋಡು. ಮುಂಜಾನೆ ಒಮ್ಮೆ ಅಡುಗೆನೇ ಮಾಡಿಬಿಟ್ರೆ ನಾಷ್ಟ ಮಾಡಿದ್ರೆ, ಯಾಕಂದ್ರೆ ಹೋಳಿಗೆ ಅಂದ್ರೆ ಲೇಟ್ ಆಗ್ತದವ ಅಡುಗೆ ಮಾಡೋದು. ಹ್ಞೂ ಮುಂಜಾನೆ ಸ್ನಾನ ಆಗೋಣ ಒಂದು ನಾಲ್ಕು ಅವಲಕ್ಕಿ ಹೆಚ್ಚಿದೆ, ಅವೇ ತಿಂದಿದ್ವಿ ಎಲ್ಲರೂ. ಈ ಕಡೆ ಬ್ಯಾಳಿಗಿಟ್ಟು ಮಾತಾಡ್ಕೋತ ಕೂತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಬಿಸಿ ಬಿಸಿ ಹೋಳಿಗೆ ಮಾಡಿಕೊಟ್ಟೆ, ಊಟ ಮಾಡ್ಕೊಂಡು ಈಗ ಹೋದ್ರು.
ಮಾಮಿಯರು ಒಟ್ಟ ಬೇಸರ ಮಾಡ್ಕೊಳಂಗಿಲ್ಲ ನೋಡಿ ಅಡುಗೆ ಮಾಡಕ್ಕೆ. ನಿಮ್ಮ ಸೊಸೆ ಮಾಡಿಲ್ಲ, ನೀವು ಮಾಡಿದ್ರಿ ಹೋಳ್ಗೆ?
ಅಯ್ಯ ಆಕಿಗೆಲ್ಲಿ ಹೋಳಿಗೆ ಬರ್ತಾವೆ? ಅಯ್ಯೋ ಈಗಿನವ್ರಿಗೆ ಹೋಳಿಗೆ ಬರ್ತಾವ ಅನ್ನೋದು ಮರ್ತು ಬಿಡ್ಬೇಕು ನೋಡವ್ವ. ಮಾಡಿದ್ರ ನೀವು ಮಾಡ್ರಿ, ಇಲ್ಲಾಂದ್ರೆ ನಾವು ಹೋಟೆಲ್ನ ತಂದು ತಿಂತೀವಿ ಹೋಳಿಗೆ ಅನ್ನೋ ಕಾಲಿಗೆ. ಯಾಕ ನಿನ್ನ ಸೊಸಿಗೆ ಹೋಳಿಗೆ ಬರಂಗಿಲ್ಲ ಸಂತಕ್ಕ? ಏ ಇಲ್ಲವ, ಆಕಿಗೆ ಹೋಳಿಗೆ ಬರಂಗಿಲ್ಲ. ಸುಮ್ಮ ಚಪಾತಿ ಬಾಜಿ ಮಾಡಿಬಿಡಮ್ ತಗೋರಿ ಮಾಮಿ ಅಂದ್ಲು. ಇಲ್ಲವ ಅವ್ರು ಬಗ್ಸ್ಯಾರ, ಹಂಗನ್ನಕ್ ಬರಂಗಿಲ್ಲ, ನಾದಿಂದೇರ ಮನೆಗೆ ಬಂದಿರ್ತಾರಂದ್ರ ಹೋಳಿಗೆ ಮಾಡ್ದೇನು ಇದಾಗಂಗಿಲ್ಲ, ನಾ ಮಾಡ್ತೀನಿ ನೀ ಮ್ಯಾಲಿಂದ ಮಾಡಂತೇಳಿ ಆಕಿಗೆ ಹಚ್ಚಿ ನಾ ಹೋಳಿಗೆ ಮಾಡಿಕೊಟ್ಟೆ.
ಈಗ ಸ್ವಸ್ಥರು ಬರ್ತಾರ, ಅವ್ರ ಕೈಯೇನು ತಿಂತೀವಿ ಅನ್ನೋ ಕಾಲೆಲ್ಲ ಹೋಗಿಬಿಡ್ತ್ರಿ ಮಾಮಿ. ನಮಗೇನು ಬೇಕಾ ಇಂಥವೆಲ್ಲ ಈ ಹೋಳ್ಗೆ ಗೀಳಿಗೆ ಬೇಕಾಯ್ತಂದ್ರೆ ನಾವೇ ಮಾಡ್ಕೊಂಡು ತಿನ್ಬೇಕು ನೋಡು.
ಹ್ಞೂ ಅಷ್ಟೇ ಅದ ಮತ್ತು, ಇಲ್ಲಾಂದ್ರೆ ಹೋಟೆಲ್ನ ತರ್ತೀವಿ, ಅದು ಪಿಜ್ಜಾ ಆಳು ಮೂಳು ತಂದು ಕೊಡಾಕ ನಿಂದಿರ್ತಾರ. ನಮ್ಗರೆ ಉಳ್ಳಾಗಡ್ಡಿ ಅದು ಬಗೆಹರಂಗಿಲ್ಲವ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಂದ್ರೆ ಆಗಿ ಬರಂಗಿಲ್ಲ ನಮ್ಗೆ. ಅದಕ್ಕೆ ಅವರಿಗೆ ನಮಗೆ ಸೆಟ್ ಆಗಂಗಿಲ್ಲ. ನಾ ಏನು ಅನ್ನಕ್ಕೆ ಹೋಗಂಗಿಲ್ಲವ, ನನಗೇನು ಬೇಕಲ್ಲ ಒಂದು ಸ್ವಲ್ಪ ಗ್ಯಾಸ್ ಕಟ್ಟಿ ತೊಳ್ಕೊಂಡು ನಾ ಮಾಡ್ಕೊಂಡು ತಿಂದುಬಿಡ್ತೀನಿ ಅಷ್ಟೇ.
ಅಷ್ಟು ಮಾಡೋದು ಚಲೋ ನೋಡಿ ಮಾಮಿ, ಅಂದ್ರೆ ಜಗಳ ಬರಂಗಿಲ್ರಿ. ಅವ್ರು ಮಾಡಿದ್ದು ನಿಮಗೆ ಆಗಿ ಬರಂಗಿಲ್ರಿ, ನೀವು ಮಾಡಿದ್ದು ಅವ್ರಿಗೆ ಆಗಿ ಬರಂಗಿಲ್ಲ. ಹಂಗಾಗಿ ಸುಮ್ಮನೆ ಅನ್ಕೋತ ಕೂತ್ರ ಅವ್ರೊಂದು ಅನ್ನೋದು ನೀವು ಒಂದು ಅನ್ನೋದು ಜಗಳಕ್ಕೆ ಹಾದಿರಿ ಅವೆಲ್ಲ. ಅವ್ರದ್ದು ಏನು ಯಾಕೆ ಮಾಡಲ್ರಕ್ಕಂತೇಳಿ ಬಿಟ್ಟು ನಿಮ್ಮದೆಷ್ಟು ಅದಷ್ಟು ಮಾಡ್ಕೊಂಡು ಹೋದ್ರಂದ್ರೆ ಒಟ್ಟ ಅತ್ತಿ ಸೊಸಿ ಜಗಳನೇ ಬರಂಗಿಲ್ರಿ.
ಹೌದು ನೋಡು ಕೀರ್ತಿ, ನಾನು ಅದಕ್ಕೆ ಸುಮ್ಮನೆ ಇದ್ದು ಬಿಡ್ತೀನಿ. ನನಗೂ ಕೆಲವೊಂದು ಅವ್ರು ಮಾಡೋದು ಇಷ್ಟ ಆತಿರಂಗಿಲ್ಲ, ಆದ್ರೆ ಏನು ಮಾಡೋದು, ನಮ್ಮಂಗ ಮಾಡ್ರಿ ಅಂದ್ರೆ ಆಗಂಗಿಲ್ಲಲ್ಲ ಈಗಿನವ್ರಿಗೆ, ಹೌದಿಲ್ಲ? ಅಯ್ಯವ್ವ ಈಗಿನವ್ರಿಗೆ ನಮ್ಗೆ ಭಾಳ ಪರ್ಕತ್ರಿ. ನೀವೇನ್ರಿ ಹೇಳ್ರಿ, ನಾವೆಲ್ಲಿ ಅವಾಗ ನಾಲ್ಕು ನಾಲ್ಕೂವರೆಗೆ ಎದ್ದು ಮೊದಲ ಬಚ್ಚಲಕ್ಕೆ ಹೋಗಿ ಸ್ನಾನ ಮುಗಿಸಿ ಆಮೇಲೆ ಅಡಿಗೆ ಮನೆಗೆ ಹೋಗ್ತಿದ್ವಿ. ಈಗಿನವ್ರು ಹಂಗೆ ಮಾಡ್ತಾರ್ರಿ, ಏಳೋದ ಏಳು ಕೇಳ್ತಾರ, ಎದ್ದು ಒಂದು ಕಪ್ ಚಹಾ ಕುಡಿತಾರ ಮೊದಲು ಟಿವಿ ನೋಡ್ಕೋತ, ಆಮೇಲೆ ಮುಂದಿನ ಕೆಲಸ.
ಅವಾಗ ಏನಾಗ್ತಿದ್ರಿ ಮಾಮಿ, ಕೂಡು ಕುಟುಂಬ ಇರ್ತೈತ್ರಿ, ಆಮೇಲೆ ಜಲ್ದಿನೂ ಎದ್ದೇಳ್ತಿದ್ರಿ. ಹಂಗಾಗಿ ಒಬ್ರಿಕೊಂದು ಒಬ್ರೊಂದು ಕೆಲಸ ಮಾಡ್ಕೊಂಡು ಹೋಗ್ತಿದ್ರಿ. ಈಗ ಹಂಗಲ್ರಿ, ನಾವು ನೀವು ಅಂದಂಗೆ ನಾವು ಏಳಕ್ಕೆ ಹೇಳ್ತೀವಿ ಬಿಡ್ರಿ. ಹೇಳೋದ ಲೇಟು, ಎದ್ದಿಂದ ಸ್ನಾನಕ್ಕೆ ಹೋದ್ವಿ ಅಂದ್ರೆ ಇಲ್ಲಿ ಒಬ್ರು ಏಳುವರೆಗೆ ಸ್ಕೂಲಿಗೆ ಹೋಗೋರು ಇರ್ತಾರ, ಒಬ್ರು ಡ್ಯೂಟಿಗೆ ಹೋಗೋರು ಇರ್ತಾರ, ಅವರಿಗೆಲ್ಲ ಯಾವಾಗ ಮಾಡ್ತೀರಿ? ಅದಕ್ಕೆ ಅವ್ರಿಗೆಲ್ಲರಿಗೂ ಟಿಫನ್ ಗಿಫನ್ ಹಾಕಿ ಮುಗಿಸಿ ಆಮೇಲೆ ಸ್ನಾನಕ್ಕೆ ಹೋಗ್ತೀವಿ ರೀ ನಾವು.
ಅವಾಗ ನಮ್ಗೆ ಅತ್ತಿ ಮಾವನ ಅಂಜಿಕೆ ಇರ್ತಿತ್ತು, ಹೇಳಲೇಬೇಕಾತಿತ್ತು. ನಿಮಗೆಲ್ಲಿ ಇಲ್ಲಿ ಅತ್ತಿ ಮಾವ ಇರಂಗೇ ಇಲ್ಲ, ಅವ್ರ ಪಾಪ ಊರಾಗಿರ್ತಾರ, ನೀವು ಇಲ್ಲಿ ಗಂಡ ಮಕ್ಕಳನ್ನ ನೋಡ್ಕೊಳ್ಳೋಷ್ಟಿಗೆ ರಗಡ್ ರಾಮಾಯಣ ಆಗಿರ್ತದೆ ನಿಮ್ಗೆ, ಹೌದಿಲ್ಲ?
ಅದು ಕರೆ ಅದ ರೀ ಮಾಮಿ. ನಮ್ಮ ಅತ್ತಿ ನಮ್ಮ ಅವ್ವರು ಹೇಳ್ತಿರ್ತಾರಲ್ಲ ಹಿಂದಕ್ಕೆ ಮಾಡಿದ್ದು ಕೇಳಿ ಹೆಂಗಾರ ಮಾಡಿರ್ಬೇಕು ಯವ್ವ ಅವರು ಅನಿಸ್ತದ ರೀ ನಮಗೆ.
ಆದ್ರೆ ನಿಮ್ಮ ಕಾಲ ಒಂದು ರೀತಿ, ಈಗಿನ ಕಾಲ ಒಂದು ರೀತಿ ಬಿಡ್ರಿ. ಎಲ್ಲರದು ಹೆಣ್ಮಕ್ಳದ್ದು ಗೋಳೆ ಅದ. ಅವಾಗ ನೀವು ಮನ್ಯಾಗ ಕೂಡು ಕುಟುಂಬ ಇದ್ರೆ ಎಲ್ಲರೂ ಕೂಡಿ ಕೆಲಸ ಮಾಡಿ ಮನ್ಯಾಗಾರ ಇರ್ತಿದ್ರಿ. ಈಗ ಹಂಗಲ್ರಿ, ನಾವಿಬ್ಬರೇ ಗಂಡ ಹೆಂಡ್ತಿ ಇರ್ತೀವಿ ಅನ್ನೋದು ಅಷ್ಟೇ ಆಗ್ತದ್ರಿ. ಉಳಿ ಉಡಿ ಉಡಿ ಮನ್ಯಾಗ ಮಾಡಿ ಮತ್ತೆ ಡ್ಯೂಟಿಗೆ ಹೋಗ್ಬೇಕಲ್ರಿ. ಹೌದ್ರಿ, ಅದು ಕರೆ ಅದ. ಈಗಿನವ್ರದ್ದು ಭಾಳ ಪ್ರಾಬ್ಲಮ್ನೇ ಅದ ಬಿಡ್ರಿ. ಈ ಕಡೆ ಮಕ್ಳಿಗೆ ಮಾಡ್ಬೇಕು, ಗಂಡಗೆ ಮಾಡ್ಬೇಕು, ಮತ್ತೆ ತಂದು ಬುತ್ತಿ ಕಟ್ಕೊಂಡು ಹೋಗ್ಬೇಕಲ್ರಿ ಡ್ಯೂಟಿಗೆ.
ಹೆಣ್ಮಕ್ಳಿಗೆ ಯಾವಾಗಲೂ ಮಾಡೋದು ತಪ್ಪಂಗೆ ಇಲ್ಲ ಬಿಡ್ರಿ, ಹೆಂಗಾರ ಅಲ್ಲಿ ಮಾಡಬೇಕಾಕಿ. ಹೌದು ಬಿಡು, ಅದು ಕರೆ ಅದ. ಹೆಣ್ಮಕ್ಳದ್ದು ಯಾವಾಗೂ ತಪ್ಪಂಗಿಲ್ಲ. ನಮ್ಮ ಸೊಸೆನೂ ಮಾಡ್ತಾಳಲ್ಲ ಮತ್ತೆ, ಆದಷ್ಟು ಕೆಲಸ ಮುಗಿಸಿ ಹೋಗ್ಬಿಡ್ತಾಳೆ ಡ್ಯೂಟಿಗೆ, ಏನು ಉಳ್ದದ್ದು ನಾ ಮಾಡ್ತೀನಿ. ಹೌದು ಬಿಡು, ಈ ಕೆಲ್ಸಕ್ಕೆ ಹೋತಾರ ಅವ್ರಿಗೂ ಕೆಲಸ ಭಾಳನೇ ಆಗ್ತದ. ಆದ್ರೆ ಆದರೂ ನಮ್ಗೆ ನಾವು ಗಂಡದವ್ರಿಗೆ ಹಚ್ಚಿರಂಗಿಲ್ಲ, ನಮ್ಮ ಮಕ್ಕಳಿಗೆ ಸಸ್ತೆ ಕೆಲಸ ಹಚ್ಚೋಣ ಸಿಟ್ಟು ಬರ್ತದವ. ನೀವು ಏನಾರ ಅನ್ರಿ. ನಾ ಯಾಕಂದ್ರೆ ಬೆಂಗ್ಳೂರಿಗೆ ಹೋಗಿರ್ತೀನಲ್ಲ, ಒಂದು ನಾಲ್ಕು ದಿನ ಇರ್ಬೇಕಂತ. ಆಕಿ ಸೊಸಿ ಮಾಡೋದು ನೋಡಿ ನನಗೆ ಏನಾರ ಅನ್ರಿ, ಸಿಟ್ಟ ಬರ್ತದ ನೋಡಿ ನನಗೆ. ಯಾಕ್ರಿ, ಏನು ಮಾಡ್ತಾಳ ನಿಮ್ಮ ಮಗನಿಗೆ ಕೆಲಸ?